ಚುನಾವಣೆಗೆ ನಿಲ್ಲೋದಕ್ಕೆ ಭಾರತದ ಪ್ರಜೆಗಳಿಗೆ ಸ್ವಾತಂತ್ರ್ಯ ಇದೆ, ಯಾರು ಬೇಕಾದ್ರೂ ನಿಲ್ಬೋದು. ಎಷ್ಟು ಬೇಕಾದ್ರೂ ಸುಳ್ಳು ಭರವಸೆಗಳನ್ನು ಕೊಡ್ಬೋದು. ಗೆದ್ದ ಮೇಲೆ ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಆಕಾಶದಲ್ಲಿರೋ ಕಾಮನ್ ಬಿಲ್ ತಗೊಂಬಂದು ನಿನ್ನ ತಲೆಯಲ್ಲಿ ಮುಡಿಸ್ತೀನಿ, ಮಡುನಲ್ಲಿ ತುಂಬ್ತೀನಿ, ಎಲ್ಲರೂ ಮಾಡೋದು ಅದೇ. ಪ್ರಧಾನಿ ಮೋದಿಯಿಂದ ನಮ್ಮ ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯನವರಿಂದ ವಿಜಯೇಂದ್ರ ಯಡಿಯೂರಪ್ಪನವ್ರಿಗೆ, ಎಲ್ಲರೂ ಇದ್ದೇನೆ. ನಮಗೆ ನಿಲ್ಲುವ ಚುನಾವಣೆಗೆ ನಿಲ್ಲುವ ಅಭ್ಯರ್ಥಿ ಪಕ್ಷ, ಕೆಲವರಿಗೆ ಪಕ್ಷ ಮುಖ್ಯ. ನಾವು ನೋಡಬೇಕಾದ್ದು ಅಭ್ಯರ್ಥಿ ಒಳ್ಳೆಯವನು ಅಲ್ಲವೋ, ಗೆದ್ದ ಮೇಲೆ ನಮ್ಮ ತೊಂದರೆಗಳಿಗೆ ಸ್ಪಂದಿಸ್ತಾನ ಅವನು, ಸ್ಪಂದಿಸೋದಿಲ್ವೋ. ಬಿ ಜೆ ಪಿಗೆ ಓಟ್ ಹಾಕ್ದವರು ಒಂದೇನು ಹೇಳ್ತಾರೆ ಅವರು, ಅಭ್ಯರ್ಥಿಯ ಮುಖ ನೋಡಬೇಡಿ, ಐನೂರು ನಲವತ್ತ್ಮೂರು ಅಭ್ಯರ್ಥಿಗಳು ಮೋದಿಯೇ, ಮೋದಿ ಮುಖ ಮೋದಿ ಫೋಟೋ ಇದೆ ಅಂದ್ಕೊಂಡು ನೀವು ಬಟನ್ ಒತ್ತಿ. ಅಂದರೆ ವ್ಯಕ್ತಿಗೆ ಪ್ರಾಧಾನ್ಯತೆ ಇಲ್ಲ. ನಾವು ಓಟ್ ಹಾಕಿ ಆರಿಸುವಂಥ ಸಂಸದನಿಗೆ, ಸಂಸದ ಆಗೋ ವ್ಯಕ್ತಿಗೆ ಬೆಲೆ ಇಲ್ಲ. ಮೋದಿ ನೋಡ್ಕೊಂಡು ಓಟ್ ಹಾಕಿ. ನಮ್ಮನೆ ರಸ್ತೆಯಲ್ಲಿ ಮೋರಿ ಕಟ್ಕೊಂಡ್ರೆ ನಾನು ಮೋದಿ ಕಂಪ್ಲೇಂಟ್ ಮಾಡೋಕ್ಕಾಗುತ್ತಾ? ಕೈಗೆ ಸಿಗೋರು ಶಾಸಕರು ಮತ್ತು ಸಂಸದರು, ಅಭಿವೃದ್ಧಿ ಮಾಡಬೇಕಾದ್ರೆ ಅವರು. ಅವನ ವ್ಯಕ್ತಿತ್ವ, ಅವನ ವ್ಯವಹಾರ, ಅವನ ಸ್ನೇಹ ಹೇಗಿದೆ ನೋಡಿಕೊಂಡು ನಾವು ಓಟ್ ಹಾಕಬೇಕು. ಕಾಮನ್ ಬಿಲ್ ಕಿತ್ಕೊಂಡ್ಬಂದು ನನ್ನ ಜೇಬಲ್ಲಿ ತುಂಬೋದು ಬೇಡ. ನಮ್ಮನೆ ಮುಂದಿರೋ ಕಸ ತೆಗೆಯೋದಕ್ಕೆ ಕಾನೂನುಬದ್ಧವಾಗಿ ವ್ಯವಸ್ಥೆ ಮಾಡು ಸಾಕು, ಕಮಿಷನ್ ತಿನ್ನಬೇಡ. ಈ ರೀತಿ ನಾವು ವ್ಯಕ್ತಿಯ ವ್ಯಕ್ತಿತ್ವವನ್ನು ನೋಡ್ತೀವಿ. ಎರಡು ವಿಷಯ ಹೇಳಬೇಕೀಗ ಮೈಸೂರಿಗೆ ಸಂಬಂಧಪಟ್ಟಂತೆ. ಪ್ರಧಾನವಾಗಿರೋರು ಇಬ್ಬರು, B J P J D S ಸಮ್ಮಿಶ್ರ ಪಕ್ಷದಿಂದ ರಾಜವಂಶಸ್ಥ ಯದುವೀರ, ಕಾಂಗ್ರೆಸ್ಸಿಂದ ಲಕ್ಷ್ಮಣ.
ಮೊನ್ನೆ ಬೇಜಾರಾಯಿತು. ಲಕ್ಷ್ಮಣ ಗೌಡ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಪಾಂಪ್ಲೆಟಲ್ಲೆಲ್ಲ, ಪೇಪರಲ್ಲಿ ನೋಡಿದೆ ಲಕ್ಷ್ಮಣ ಗೌಡ. ಜಾತಿನ ಎಷ್ಟು ನಾವು ಪ್ರಮುಖವಾಗಿ ಪರಿಗಣಿಸ್ತಿದ್ದೀವಿ. ಈ ಕೀಳುಮಟ್ಟಕ್ಕೆ ಇಳಿಬೇಕಾ? ಜಾತಿ ಆಧಾರಿತ ವೋಟ್ಗಳಾಗಬೇಕಾ? ವ್ಯಕ್ತಿ ಆಧಾರಿತ ಅಲ್ಲ, ತತ್ವ ಆಧಾರಿತ ಅಲ್ಲ. ಆಯಿತು, ಅವ್ರು ಯಾವ ಜಾತಿಯ ನನಗೆ ಬೇಕಾಗಿಲ್ಲ. ಆ ಸಿದ್ದರಾಮಯ್ಯನವರು ಮಾಡೋರು ಅಹಿಂದ ಕೈ ಬಿಟ್ಟರು. ದೇವರಾಜಸ್ ನಂತರ ಎರಡನೇ ಅಹಿಂದ ನಾಯಕ ನಾನೇ, ಎರಡನೇ ದೇವರಾಜಸ್ ಅಂತ ಹೇಳ್ತಾ ಇದ್ದರು. ಈಗ ಗೌಡ್ರಿಗೆ ಟಿಕೆಟ್ ಕೊಡಬೇಕು, ಯಾರ್ಯಾರು ಕೊಡೋ, ಗೌಡ್ರಿಗೆ ಕೊಡಬೇಕು. ಅಹಿಂದ ಯಾಕೆ ಬಿಟ್ರಿ? ಹೋದ ಸಲ ಸೋತ್ವಿ, ಕುರುಬ ಜನಾಂಗಕ್ಕೆ ಕೊಟ್ಟು. ಅರೆ, ಬಿ ಜೆ ಪಿಯಲ್ಲಿದ್ದ ವಿಜಯಶಂಕರ್ನ ಜಾತಿಗೋಸ್ಕರ ತಮ್ಮ ಕುಲ ಅಂದ್ಬಿಟ್ಟು ಹತ್ತು ದಿವಸದಿಂದ ಪಕ್ಷಾಂತರ ಮಾಡಿ ಕರ್ಕೊಂಬಂದ್ರಿ. ಪಕ್ಷ ಅಧಿಕಾರಕ್ಕೋಸ್ಕರ ಪಕ್ಷಾಂತರ ಎರಡೆರಡು ಮೂರು ಮೂರು ಸಲ ವಿಜಯಶಂಕರ್ ಪಕ್ಷಾಂತರ ಮಾಡಿರೋದು. ಅಂಥ ಮಂಗನ ರೀತಿ ಕೊಂಬೆಯಿಂದ ಕೊಂಬೆಗೆ ಹಾರುವಂಥ ವ್ಯಕ್ತಿಗೆ ಯಾರಾದ್ರು ಓಟ್ ಹಾಕ್ತಾರ? ಸೋತರು. ಸೋತೊಂದು ವಾರಕ್ಕೆ ವಾಪಸ್ ಬಿ ಜೆ ಪಿಗೆ ಹೋದರು. ಸಿದ್ದರಾಮಯ್ಯನವರು ಕುರುಬರಿಗೆ ಓಟ್ ಹಾಕಲಿಲ್ಲ ನಮ್ಮ ಜನ, ಅದೇ ಗೌಡರು ಕರ್ಕೊಂಡ್ಬರ್ತೀನಿ. ಕುರುಬ ಜನಾಂಗದಲ್ಲಿ ಯೋಗ್ಯವಾದ ವ್ಯಕ್ತಿ ಇರಲಿಲ್ವಾ? ಹೋಗಲಿ, ಜಾತಿ ಮುಖ್ಯ ಅಲ್ಲ, ವ್ಯಕ್ತಿ, ಅವ್ರು ಆಡುವ ಮಾತುಗಳು, ಅವ್ರ ವ್ಯವಹಾರ. ಈಗ ಕಾಂಗ್ರೆಸ್ಸಿನ ಅಭ್ಯರ್ಥಿ ಲಕ್ಷ್ಮಣನ ಬಗ್ಗೆನೂ ಒಂದು ಮಾತು ಹೇಳಬೇಕು, ಬಿ ಜೆ ಪಿ ಅಭ್ಯರ್ಥಿ ಯದುವೀರಿನ ಬಗ್ಗೆನೂ ಒಂದು ಮಾತು ಹೇಳಬೇಕು. ನಾಲ್ಕೈದು ದಿವಸದಿಂದಲ್ಲ ಲಕ್ಷ್ಮಣ ಅವರು ಕಾಂಗ್ರೆಸ್ ಅಭ್ಯರ್ಥಿ, ನಾನು ಚುನಾವಣೆಯಲ್ಲಿ ಗೆದ್ದರೆ ಏನೆಲ್ಲ ಮಾಡ್ತೀನಿ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಒಂದು ಹುಟ್ಟದ ತುಂಬ ಅವ್ರ ಇಂಟರ್ವ್ಯೂ ಇತ್ತು. ಅಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಅದು ಒಂದನ್ನೇ ನಾನು ಗಮನಿಸಿ ಹೇಳ್ತಾ ಇರೋದು. ಮೈಸೂರು ಮಣ್ಕಳ್ಳಿಲಿರುವಂಥ ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾನು ಬೆಳೆಸ್ತೀನಿ, ಏರಿಸ್ತೀನಿ.
ಆ ವಿಮಾನ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಥವಾ ವಿಶ್ವೇಶ್ವರಯ್ಯ ಇವರ ಹೆಸರನ್ನು ಇಡ್ತೀನಿ. ಸರಿ, ಎರಡೂ ಇಡ್ತೀನಿ ಅಂತ ಹೇಳಲಿಲ್ಲ, ಎರಡರಲ್ಲೊಂದು ಇಡ್ತೀನಿ ಅಂದರು. ಲಕ್ಷ್ಮಣ ಅವ್ರಿಗೆ ಸಾಮಯಿಕ ಸ್ಥಿತಿ ಸ್ಥಿತಿಗತಿಗಳ ಘಟನೆ ಇತಿಹಾಸದ ಪರಿಚಯ ಮರ್ತೋಯ್ತಾ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಮೊದಲನೇ ಮುಖ್ಯಮಂತ್ರಿ ಆಗಿದ್ದಾಗಿದ್ದ ಸರ್ಕಾರ ಕೊನೆ ವರ್ಷ ಒಂದು ರೆಸಲ್ಯೂಷನ್ ಮಾಡ್ತಾರೆ, ಮೈಸೂರು ಮಂಡ್ಕಳ್ಳಿಲಿರೋ ವಿಮಾನ ನಿಲ್ದಾಣಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಿಮಾನ ನಿಲ್ದಾಣ ಅಂತ ಹೆಸರಿಡಬೇಕು ಅಂತ. ಅದು ಅವರು ಸ್ವ ಇಚ್ಛೆಯಿಂದ ಮಾಡಿದ್ದಲ್ಲ. ಅದು ಹೇಳೋದಾದರೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೆಸರಿಡುವಾಗ ಈಗ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟಿದ್ದಾರೆ. ಹೆಸರಿಡಿಸ್ಕೊಳ್ಳೋ ಕ್ಯೂನಲ್ಲಿ ನಾಲ್ವಡಿಯವರು ನಿಂತಿದ್ದರು. ಆ ಜಾತಿ ಬಲ, ವೋಟ್ ಬಲ ಇತ್ಯಾದಿ ಇತ್ಯಾದಿ ಬಲಗಳು ತುಂಬ ಇದ್ದಿತ್ತು ಕೆಂಪೇಗೌಡರಿಗೆ. ನಾಲ್ವಡಿಯವ್ರಿಗೆ ಇರಲಿಲ್ಲ. ವೋಟ್ ಬ್ಯಾಂಕಲ್ಲಿದೆ. ನಾಲ್ವಡಿ ಹೆಸರು ಹೇಳಿದ್ರೆ ನಾಲ್ಕು ಸಾವಿರ ವೋಟ್ ಬರಲ್ಲ, ಅರಸುಗಳಿಲ್ಲ ಅಷ್ಟು. ಕೆಂಪೇಗೌಡ ಹೆಸರಿಟ್ಟರು. ಕೆಂಪೇಗೌಡ ಕೇಂದ್ರ ಸಮಿತಿಯವರ ಒತ್ತಡ, ಮರಿಮಲ್ಲಯ್ಯ ಅಂತ ಅದಕ್ಕೆ ಸಂಚಾಲಕ, ಬೆಂಗಳೂರು ಡೈರಿಯಲ್ಲಿ ಅಧಿಕಾರಿಯಾಗಿ ರಿಟೈರ್ ಆದರು ಅವರು, ಡೆಪ್ಟಿ ಡೈರೆಕ್ಟರ್ ಏನಾಗಿದ್ದರು. ಅಲ್ಲಿ ಕೆಂಪೇಗೌಡ ಹೆಸರಿಟ್ಟ ಮೇಲೆ ಅವರಿಗೆ ಗಿಲ್ಟಿ ಕಾನ್ಷನ್ಸು, ಅಂದರೆ ನಾಲ್ವಡಿ ಅವ್ರಿಗೆ ನಾವು ಅನ್ಯಾಯ ಮಾಡಿದ್ದೀವಿ, ಅದನ್ನು ತುಂಬೋದು ಹೇಗೆ, ಮೈಸೂರಿಗೆ ಹೆಸರಿಡ್ಸೋಣ. ಅವರು ಪತ್ರ ವ್ಯವಹಾರ ಮಾಡ್ತಾರೆ ಸರ್ಕಾರಕ್ಕೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. ನೆಲಮಟ್ಟದಿಂದ ಪತ್ರ ಬರುತ್ತೆ. ಮೂಲ ಸೌಕರ್ಯ ಅಭಿವೃದ್ಧಿ ಮಂತ್ರಿ ಆವಾಗ ರೋಷನ್ ಬೇಗ್. ಅವರು ಫೈಲ್ ಟೇಬಲ್ ಬಿಡೋದನ್ನೆಲ್ಲನೇ ಗಮನಿಸ್ತಾರೆ. ರೋಷನ್ ಬೇಗ್ ಟೇಬಲ್ಗೆ ಬರುತ್ತೆ. ಮುದ್ದಾಗಿ ಕನ್ನಡದಲ್ಲಿ ಸಹಿ ಹಾಕ್ತಾರೆ, ಆರ್ ರೋಷನ್ ಬೇಗ್. ಏನು ಬರೆಯಲ್ಲ ಆತ. ಚೀಫ್ ಮಿನಿಸ್ಟ್ರಿಗೆ ಹೋಗುತ್ತೆ. ಇವರು ಚೀಫ್ ಮಿನಿಸ್ಟರ್ ಹತ್ರಕ್ಕೆ ಹೋಗಿ ಹೇಳ್ತಾರೆ ಸಿದ್ದರಾಮಯ್ಯವ್ರಿಗೆ, ಸರ್ ಇನ್ನು ಎರಡು ಮೂರು ದಿವಸದಲ್ಲಿ ಫೈಲ್ ಬರುತ್ತೆ, ಹಾಕಿ ಒಪ್ಪಿಗೆ ಕೊಡಿ. ಸರಿಯಪ್ಪ. ಫೈಲ್ ಅವ್ರ ಟೇಬಲ್ಗೆ ಹೋದದನ್ನು ಬೆನ್ನತ್ತೆ ಗಮನಿಸಿ ಅವ್ರ ಹತ್ರಕ್ಕೆ ಹೋಗ್ತಾರೆ ಇವರು. ಒಂದು ಡೆಲಿಗೇಷನ್ ನಾಲ್ಕೈದು ಜನ, ಮರಿಮಲ್ಲಯ್ಯ ಮತ್ತು ಇತರರು.
ಇದ್ದಕ್ಕಿದ್ದಂಗೆ ಸಿದ್ದರಾಮಯ್ಯನವರು ಒಂದು ಕಾಗದ ತೋರಿಸ್ತಾರೆ, ಏ ನೋಡಪ್ಪ ಒಂದು ಪತ್ರ ಬಂದಿದೆ, ರಾಯಣ್ಣವ್ರ ಹೆಸರಿಡ್ಬೇಕಂತದಕ್ಕೆ, ಅಖಿಲ ಕರ್ನಾಟಕ ಎಂಥದ್ದೋ ವೇದಿಕೆ, ರಾಯಣ್ಣವ್ರ ಹೆಸರಿಡಬೇಕು. ಅದಿಡ್ದವರು ಬೇಜಾರಾಗುತ್ತೆ, ಅವರ ಸ್ಟ್ರೆಂಗ್ತ್ ಜಾಸ್ತಿ ಇದೆ, ನಾಲ್ವಡಿಗೆ ಸ್ಟ್ರೆಂಗ್ತ್ ಇಲ್ಲ, ವೋಟ್ ವೋಟರ್ಸ್ ಇಲ್ಲ. ರಾಯಣ್ಣ ದೊಡ್ಡ ವ್ಯಕ್ತಿ ಇದೆ, ಅವ್ರ ಕ್ಷೇತ್ರ ಒಂದು ಕಡೆ, ಮೈಸೂರು ಸಿಟಿಗೆ ನಮಗೆ ಸಂಬಂಧ ಇಲ್ದಿರೋರ್ನೆಲ್ಲ ತರಬೇಕಾ? ಆಗ ಅವ್ರು ಪೆಂಡಿಂಗ್ ಇರಿಸಿ ಡಿ ಕೆ she ಕೈಲಿ ಹಿಡಿಸಿ, ಚುಂಚನಗಿರಿ ಸ್ವಾಮಿಗಳು ಇವಾಗ ಯಾರಿದ್ದಾರೆ ಅವ್ರ ಕೈಲಿ ಫೋನ್ ಮಾಡಿಸಿಸ್ತಾರೆ. ಆಮೇಲೆ ಸಿದ್ದರಾಮಯ್ಯನವ್ರು ಸಹಿ ಹಾಕೋದು. ಇದು ಹಿನ್ನೆಲೆ. ಸಿದ್ದರಾಮಯ್ಯಗೆ ನೆನಪಿರಲ್ಲ, ಮರ್ತ್ಬಿಟ್ಟಿರ್ತಾರೆ ಇವೆಲ್ಲ. ಆ ಟೆನ್ಷನ್ಲಿ ದಿನಕ್ಕೆ ನೂರೈವತ್ತು ಕಾಗದ ಸೈನ್ ಹಾಕುವಾಗ ಯಾವುದೋ ನೆನಪಿರಲ್ಲ. ಅವ್ರಿಗೂ ಒಳ್ಳೆಯ ಹೃದಯ ಇದೆ, ನಾಲ್ವಡಿಯವ್ರ ಬಗ್ಗೆ ಅಭಿಮಾನ ಇದೆ. ಯಾವುದೋ ಒಂದು ಜಾತಿ ಪ್ರಶ್ನೆ ಬಂದಾಗ ಆ ಥರ ಜಾತಿ ಪ್ರಶ್ನೆ ಇದ್ರೆ ವಿಶ್ವನಾಥ್ಗೂ ಟಿಕೆಟ್ ಕೊಡ್ತಿಲ್ಲ ಸದ್ಯ. ವಿಶ್ವನಾಥ್ಗೆ ಈ ಸಲ ಅವರು ಮೈಸೂರು ಟಿಕೆಟ್ ಕೊಡಲಿಲ್ಲ, ಒತ್ತಡ ತಂದ್ರೂ ವಿಶ್ವನಾಥ್ ಕೊಡಲಿಲ್ಲ. ವಿಶ್ವನಾಥನು ಪಕ್ಷಾಂತರಿ ಅನ್ನೋದು ಬಿಟ್ಟು ವಿಚಿತ್ರ ಅಂದರೆ ವಿಶ್ವನಾಥ್ ತುಂಬ ಒತ್ತಡ ತರ್ತಾರೆ, ಟಿಕೆಟ್ ಕೊಡಿ ಕೊಡಿ ಅಂತ ಸಿದ್ದರಾಮಯ್ಯಗೆ. ಅವ್ರು ಕೊಡದೆ ಹೋದ್ಮೇಲೆ ಯದುವೀರು ಅವ್ರ ರಾಜ ತುಂಬ ಕೊಡುಗೆ ಕೊಟ್ಟಿದ್ದಾರೆ, ಅವ್ರನ್ನ ಅನ್ನ ಪೋಸ್ಟ್ ಗೆಲ್ಲಿಸ್ಬೇಕು ಅಂದರೆ ನಿನಗೆ ಟಿಕೆಟ್ ಕೊಟ್ಟಿದ್ರೆ ಈ ಮಾತು ಬರ್ತಿರ್ಲಿಲ್ಲ. ವಿಶ್ವನಾಥ್ ಅವ್ರ ಬಗ್ಗೆ ನಂಗೆ ಭಾಳ ಗೌರವ ಇದೆ, ತುಂಬ ಇಷ್ಟಪಡ್ತೇನೆ. ಇವತ್ತಿರೋ ರಾಜಕಾರಣಿಗಳಲ್ಲಿ ಸ್ವಲ್ಪ ಚಿಂತನೆ ಮಾಡುವಂಥ ಶಕ್ತಿ ಆತಂಗಿದೆ. ಆದರೂ ಯಾಕೆ ಈ ಥರ ಅವರು ಮಾತಾಡಿದ್ರು ನನಗೆ ಅರ್ಥ ಆಗಿಲ್ಲ, ಬೇಜಾರಾಗಿದೆ. ಅದು ಬಿಡಿ. ಇವರು ಮರಿಮಲ್ಲಯ್ಯ ಕೆಂಪೇಗೌಡ ಕೇಂದ್ರ ಸಮಿತಿಯವರ ಹೆಸರಿಸಿದ್ರು. ಸಿದ್ದರಾಮಯ್ಯ ಸಹಿ ಹಾಕಿ ಕೇಂದ್ರ ವಿಮಾನಯಾನ ಖಾತೆ ಸಚಿವಾಲಯಕ್ಕೆ ಕಳಿಸಿದ್ರು. ಅವ್ರು ಮುಖ್ಯಮಂತ್ರಿ ಆಗಿದ್ದ ಕೊನೆ ವರ್ಷ. ಅಲ್ಲಿ ಫಾಲೋ ಅಪ್ ಆ್ಯಕ್ಷನ್ ಎಲ್ಲ ನಿಂತ್ಕೊತು. ಆಮೇಲೆ ಬದಲಾವಣೆಗಳು, ಬೊಮ್ಮಾಯಿ ಸರ್ಕಾರ ಬಂದಾಗ ಕೊನೆಯ ಕ್ಯಾಬಿನೆಟ್ ಮೀಟಿಂಗ್ ಚುನಾವಣೆಗೆ ಮುಂಚೆ ದಿಢೀರಂತ ಅವರು ಮೈಸೂರು ಏರ್ಪೋರ್ಟ್ಗೆ ನಾಲ್ವಡಿಯವ್ರ ಹೆಸರಿಡಬೇಕು, ಪ್ರಚಾರ ದೃಷ್ಟಿ ಅಷ್ಟೇ, ಕ್ಯಾಬಿನೆಟ್ಲಿ ತೀರ್ಮಾನ ಮಾಡ್ತಾರೆ ಹೆಸರಿಡಬೇಕು.
ಅವತ್ತು ಮೀಡಿಯಾದವ್ರು ಕೇಳೋದು ನಾನು ಪ್ರಶ್ನೆ ಕೇಳಿದ್ದೆ, ಸಬ್ಜೆಕ್ಟಿನ ಅಜೆಂಡಲ್ಲಿ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸೆಕ್ರೆಟರಿ ಯಾರೋ ಇರ್ತಾರಲ್ಲ, ಹಿಂದಿನ ಕೇಸ್ ಹಿಸ್ಟ್ರಿ ಕೊಡಲ್ವಾ? ಸಿದ್ದರಾಮಯ್ಯ ಸರ್ಕಾರ ರೆಸಲ್ಯೂಷನ್ ಮಾಡಿ ಅವರೇ ಸಹಿ ಹಾಕಿ ಕೇಂದ್ರಕ್ಕೆ ಕಳಿಸಿದ್ದಾರೆ. ಯಾಕೆಂದರೆ ಹೆಸರಿಡವರು ಕೇಂದ್ರ, ನಾವಲ್ಲ. ಯಾಕೆಂದರೆ ವಿಮಾನಯಾನ ನಿಲ್ದಾಣಗಳು ಅವ್ರಿಗೆ ಸೇರ್ತವೆ. ಅವ್ರು ಇಡ್ ಇಡ್ಲಿಲ್ವಾ? ಯಾಕೆ ಮುಚ್ಚಿಟ್ರು ಬೊಮ್ಮಾಯಿ ಸರ್ಕಾರ? ಅಲ್ಲೂ ಕೀಳು ದರ್ಜೆ ನಾಟಕ ಆಡಬೇಕಾ? ನಾನೇ ಹೆಸರಿಸ್ತೆ ಅಂತ. ಆಯಿತು, ಬೊಮ್ಮಾಯಿ ಸರ್ಕಾರ ಕಳಿಸಿದ್ರು. ಅವತ್ತಿನ ಎಂ ಪಿ ಅವರು, ಇವತ್ತು ಅವರೇನೇ ಎಂ ಪಿ, ಪ್ರತಾಪ್ ಸಿಂಹ ಕೂಗಾಡ್ದ, ನಾನೇ ಸಬ್ಜೆಕ್ಟ್ ಹಿಡಿಸ್ತವನು, ತನ್ನ ತಲೆ ಮೇಲೊಂದು ಗುಬ್ಬಚ್ಚಿದೋ ಇಲ್ಲ ನವಿಲ್ದೋ ಪುಕ್ಕ ಸಿಕ್ಕಿಸ್ಕೋಬೇಕು. ಮೀಡಿಯಾದವ್ರು ಹಾಳ ಸಿದ್ದರಾಮಯ್ಯ ಸರ್ಕಾರ ಮಾಡಿತ್ತಲ್ಲಪ್ಪ ಅಂದಾಗ ಉತ್ತರ ಕೊಡದೆ ಓಡೋಗ್ತಾರೆ. ಈ ಈ ಗಾಂಭೀರ್ಯದ ಮಟ್ಟ ಬಿಟ್ಟು ಕೆಳಕ್ಕಿಳಿದು ರೆಸಲ್ಯೂಷನ್ ಮಾಡುತ್ತೆ ಇವರು, ಕಳಿಸಿದ್ರು. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ, ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿಗೆ ಮುಖ್ಯವಾಗಿ ವಿಶ್ವೇಶ್ವರಯ್ಯ ನಾಲ್ವಡಿಯವರು ಇಲ್ಲ ವಿಶ್ವೇಶ್ವರ ನಡೆಸ್ತೀನಿ ಅನ್ನೋರಿಗೆ ಈ ಎರಡು ರೆಸಲ್ಯೂಷನ್ಗಳು ಗೊತ್ತಿಲ್ವಾ? ಪೇಪರ್ಲೆಲ್ಲ ಬಂದಿತ್ತು, ಗಲಾಟೆ ಆಗಿತ್ತು. ಇವರು ಪಕ್ಕದಲ್ಲೇ ಕೂತಿದ್ರು ನಾನು ಪ್ರೆಸ್ ಮೀಟ್ ಮಾಡುವಾಗ. ಅಂದರೆ ನನಗೆ ನಾನು ಹೇಳಬೇಕು ಅಂದ್ಕೊಂಡದ್ದು, ಇಂಥ ಒಳ್ಳೆ ಕೆಲಸ ಮಾಡ್ತೀನಿ, ಬೇರೆಯವ್ರು ಮಾಡಿರೋದು ನೀನ್ಯಾಕೆ ಮಾಡ್ತೀನಿ ಪುನಃ? ನಾಲ್ವಡಿ ಹೆಸರು ಕಳಿಸಿ ಅಲ್ಲಿ ವಿಶ್ವೇಶ್ವರನ ಹೆಸರಾಗ್ತಂತೆ. ಬೇಜಾರೇನು ಅಂದರೆ, ಮೂವತ್ತು ವರ್ಷದಿಂದನೂ ಅದೇ ಕೆಲಸ ಮಾಡ್ತೀಯಾರವರು. A C I C M ಅಂತ ಶುರು ಮಾಡಿ ನನಗೂ ಅವ್ರಿಗೂ ಮೂವತ್ತೈದು ನಲ್ವತ್ತು ವರ್ಷದಿಂದ ಘರ್ಷಣೆ. ವಿಶ್ವೇಶ್ವರನೇ ಕಟ್ಟದ್ದು ಅಂತ ಆತ, ಇದಕ್ಕೆ ಮೂಲ ಪ್ಲ್ಯಾನ್ ಮಾಡಿದ್ದವನು ಡಾವೇಸು ಅಂತ ನಾನು. ಇತಿಹಾಸ ಗೊತ್ತಿಲ್ಲದೆ ಇವತ್ತು ಅದನ್ನೇ ಮಾತಾಡ್ತೀಯಾರವರು, ಅದೊಂದು ಬೇಜಾರು. ಅದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿದು ಜವಾಬ್ದಾರಿಯುತ ಸ್ಥಾನಕ್ಕೆ ಹೋಗಬೇಕಾದವರು ಜವಾಬ್ದಾರಿಯುತ ಮಾತುಗಳನ್ನಾಡಬೇಕು. ಇತಿಹಾಸ ತಿಳ್ಕೊಂಡು ಸಾಮಯಿಕ ಪ್ರಜ್ಞೆ ಇರಬೇಕು.